ಬಹುಶಃ ಕಳೆದ ಮೂರು ನಾಲ್ಕು ವರ್ಷದಲ್ಲಿ ಕೊಡಗು ಜಿಲ್ಲೆಯ ರಾಜಕಾರಣದ ಚಿತ್ರಣವೇ ಬದಲಾಗಿದೆ ಅಂತ ಹೇಳಿದ್ರೆ ತಪ್ಪಾಗಲಾರದು. ಅದಕ್ಕೆ ನಿಮ್ಮ ಊರಿನವನೇ ಆದಂಥ ನಾನು ಶಾಸಕನಾಗಿ ಆಯ್ಕೆಯಾಗಲಿಕ್ಕೆ ಕಾರಣಕರ್ತರಾದಂಥ ಎಲ್ಲರೂ ಕೂಡ ಅವರ ಆಶೀರ್ವಾದವೇ ಕಾರಣ. ನಾನು ಪಕ್ಷ, ಜಾತಿ, ಧರ್ಮ, ಸಂಘಟನೆ ಯಾವ ಭೇದ ಭಾವವಿಲ್ಲದೆ ಜನರ ಸೇವಕನಾಗಿ ಸೇವೆಯನ್ನು ಮಾಡಿ, ಯಾವ ಜನ ಅದನ್ನು ಅರ್ಥ ಮಾಡ್ಕೊಂಡಿದ್ದಾರೆ ಅವರು ನನ್ನ ಬೆಂಬಲಕ್ಕೆ ನಿಂತಿದ್ದಾರೆ. ಎಲ್ಲ ಸಂದರ್ಭದಲ್ಲೂ ಕೂಡ ಅನೇಕರು ತಮ್ಮ ಪಕ್ಷದ ಸಿದ್ಧಾಂತವನ್ನು ಮೀರಿ, ತಮ್ಮ ಸಂಘಟನೆಯ ಸಿದ್ಧಾಂತವನ್ನು ಮೀರಿ ನನ್ನ ಬೆಂಬಲಕ್ಕೆ ನಿಂತಿದ್ದಾರೆ. ಅದೇ ರೀತಿ ತಮ್ಮ ಸಂಕಷ್ಟದ ಸಂದರ್ಭದಲ್ಲಿ, ಕಠಿಣ ಪರಿಸ್ಥಿತಿಗಳಲ್ಲಿ ನನ್ನಿಂದ ವೈಯಕ್ತಿಕ ಮಟ್ಟದಲ್ಲಿ ಸಹಾಯ ಪಟ್ಕೊಂಡವರು ನನಗೆ ಅವರ ಅವಶ್ಯಕತೆ ಇದ್ದಾಗ ನನ್ನ ಜೊತೆಗೆ ನಿಲ್ಲಿಲ್ಲ. ಆದರೆ ಅದು ನನಗೆ ಮನಸ್ಸು, ನನ್ನ ತಲೆ ಮನಸ್ಸು ಕೆಡಿಸ್ಕೊಳ್ಳಲ್ಲ. ಯಾಕೆಂದರೆ ನನ್ನ ವಿರೋಧಿಗಳು ನನ್ನ ಜೊತೆ ನಿಂತಿದ್ದಾರೆ. ನನ್ನ ಜೊತೆ ಯಾರು ನಿಲ್ಲಬೇಕಿತ್ತು ಅವ್ರು ನಿಲ್ಲಿಲ್ಲ ಅಂತ ಹೇಳಿದಾಗ ನಾನು ತಲೆ ಕೆಡಿಸ್ಕೊಂಡ್ರೆ, ನನ್ನ ವಿರೋಧಿಗಳು ನಿಲ್ತಿದ್ದಾಗ ಅವ್ರ ಕಡೆನೂ ಅದೇ ಥರ ಆಗಬೇಕಲ್ಲ. ಆದರೆ ವಾಸ್ತವ ಏನು ಅಂತ ನಾವು ಅರ್ಥ ಮಾಡ್ಕೊಬೇಕು. ಇವತ್ತು ಬೆಳಿಗ್ಗೆ ನಾನು ಏಳುವರೆ ಎಂಟು ಗಂಟೆಗೆ ಶುರು ಮಾಡಿದ್ರೆ ಮಧ್ಯಾಹ್ನ ಎರಡು ಗಂಟೆ ಮೂರು ಗಂಟೆವರೆಗೂ ಕೂಡ ಊಟ ಮಾಡೋಕ್ಕಾಗಲ್ಲ, ಅಷ್ಟು ಜನ ಇರ್ತಾರೆ ಕಚೇರಿನಲ್ಲಿ. ನಾವು ಜನ ಜನತಾ ಸ್ಪಂದನ ಕಾರ್ಯಕ್ರಮ ಮಾಡ್ದ ಅಂದರೂ ಕೂಡ ಸಾವಿರ ಲೆಕ್ಕದಲ್ಲಿ ಜನ ಬರ್ತಾರೆ. ಅಂದರೆ ಇಲ್ಲಿ ಕೆಲಸನೇ ಆಗಿಲ್ವೇನೋ ಅನಿಸ್ತದೆ ಒಂದೊಂದು ಸತಿ. ಇವತ್ತು ಆಗದೇ ಇರುವಂಥ ಎಲ್ಲ ಅಭಿವೃದ್ಧಿ ಕಾಮಗಾರಿಗಳನ್ನ ಒಂದೇ ಸತಿ ನಾನು ಮಾಡಬೇಕು ಅಂತ ಹೇಳುವಂಥ ಜನರಲ್ಲಿರುವಂಥ ನಿರೀಕ್ಷೆ ಅದು ಭಾಳ ಹೆಚ್ಚು ಒತ್ತಡ, ಅಷ್ಟು ಸುಲಭದ ಕೆಲಸ ಅಲ್ಲ. ನಾವು ಯಾವ ರಸ್ತೆಗಳನ್ನು ಇವತ್ತು ನಿರ್ಮಾಣ ಮಾಡಿದ್ದೀವಿ, ಇಪ್ಪತ್ತೊಂಬತ್ತು ಕೋಟಿ ರೂಪಾಯಿಯ ಗ್ರಾಮೀಣ ರಸ್ತೆಯನ್ನು ಕಳೆದ ಮೂರು ನಾಲ್ಕು ತಿಂಗಳಲ್ಲಿ ನಾವು ನಿರ್ಮಾಣ ಏನು ಮಾಡಿದ್ದೀವಿ, ಅದು ಮಾಡಿದ ಜಾಗಕ್ಕೆ ಹೋದರೆ ಆ ರಸ್ತೆ ಬಗ್ಗೆ ಅವ್ರು ಹೇಳೋದಿಲ್ಲ, ಬಾಕಿ ಇರುವಂಥ ರಸ್ತೆಗಳು ಮಾಡಿಕೊಡಿ ಅಂತ ಹೇಳ್ತಾರೆ ಜನ. ಬಾಕಿ ಇರೋ ಕಟ್ಟಡಗಳು ಮಾಡಿಕೊಡಿ, ತಡೆಗೋಡೆಗಳು ಮಾಡಿಕೊಡಿ, ಬ್ರಿಡ್ಜ್ಗಳನ್ನ ಮಾಡಿಕೊಡಿ, ವಿದ್ಯುತ್ ಶಕ್ತಿ ವಿದ್ಯುತ್ ಶಕ್ತಿಯನ್ನು ನಾವು ಬಹುಶಃ ಯಾವತ್ತೂ ವಿರಾಜಪೇಟೆ ಇತಿಹಾಸದಲ್ಲಿ ನಡೆದಿಲ್ಲ ಅಷ್ಟು ಹಾಡಿಗಳಿಗೆ ವಿದ್ಯುತ್ ಶಕ್ತಿಯನ್ನು ಕಲ್ಪಿಸುವಂಥ ಕೆಲಸವನ್ನು ಮಾಡಿದ್ದೀವಿ.
ಅಂದರೆ ಅವ್ರಿಗೆ ಕನಿಷ್ಠ ಒಂದು ಮನುಷ್ಯರಂಗೆ ಬದುಕುವಂಥ ಅವಶ್ಯಕತೆ ಅವಕಾಶವನ್ನು ಕೊಡುವಂಥದ್ದು ಮಾಡಬೇಕಲ್ಲ ನಾವು. ಸೊ ಅದರಿಂದ ಎಲ್ಲ ವರ್ಗದ ಜನರಿಗೆ ಏನು ಸರ್ಕಾರದ ಸೌಕರ್ಯಗಳಿದೆ ಅದನ್ನು ಕೊಡಲೇಬೇಕು. ಆ ಕೊಡುವಂಥ ಕೆಲಸವನ್ನು ಖಂಡಿತವಾಗಿ ಮಾಡಬೇಕು. ಅದಕ್ಕೆ ತಮ್ಮೆಲ್ಲರ ಸಹಕಾರವನ್ನು ಬಯಸ್ತಾ ಇದ್ದೀನಿ. ಪಕ್ಷಕ್ಕೆ ಇವತ್ತು ಸೇರ್ಪಡೆಯಾಗಿದ್ದೀರಾ, ಸ್ವಾಗತ. ರಾಜಕೀಯವಾಗಿ ತೊಡಗಿಸ್ಕೊಂಡು ಪಕ್ಷದಲ್ಲಿ ಮತ್ತು ರಾಜಕಾರಣದಲ್ಲಿ ಮೇಲೆ ತಾವೆಲ್ಲ ಹೇಳ್ಬೇಕು ಅಂತ ಹೇಳುವಂಥ ಬಯಕೆ ಇರೋರಿಗೆ ನಿಮ್ಮ ರಾಜಕೀಯ ಭವಿಷ್ಯ ಉತ್ತನಕ್ಕೆ ಇರಲಿ, ನನ್ನ ಸಂಪೂರ್ಣ ಸಹಕಾರ ಇದೆ. ಆದರೆ ಸೇರ್ಪಡೆ ಬರೀ ಒಂದು ಕೆಲವು ಯಾವುದೋ ಕೆಲಸಗಳ ಸ್ವಾರ್ಥಕ್ಕೋಸ್ಕರ ಆಗಬಾರ್ದು. ತಾವು ನಿಜವಾಗಲೂ ತಮ್ಮ ಆತ್ಮಸಾಕ್ಷಿಯನ್ನು ಮುಟ್ಟಿ ಇವತ್ತು ಈ ಕ್ಷೇತ್ರದಲ್ಲಿ ಜನಪರ ಕೆಲಸ ಆಗ್ತಾಯಿದೆ, ಕಾಳಜಿಯಿಂದ ಕೆಲಸ ಆಗ್ತಾಯಿದೆ, ಎಲ್ಲದಕ್ಕಿಂತ ಮುಖ್ಯವಾಗಿ ಒಂದು ಪ್ರಾಮಾಣಿಕವಾದಂಥ ರಾಜಕಾರಣ ನಡೀತಾ ಇದೆ ಅಂತ ತಮ್ಮ ಮನಸ್ಸಿನಲ್ಲಿ ಎನ್ನಿಸಿದ್ರೆ ದಯವಿಟ್ಟು ಬಂದು ಕೈ ಜೋಡಿಸಿ ಅಂತ ನಿಮ್ಮಲ್ಲಿ ವಿನಂತಿಸ್ಕೊಳ್ತಾ ಇದ್ದೀನಿ. ಪಕ್ಷದ ಶಾಲ್ ಹಾಕಿದ ತಕ್ಷಣ ನೀವು ಜೊತೆಗೆ ಬಂದುಬಿಟ್ಟಿದ್ದೀರಾ, ಜೊತೆಗೆ ನಿಂತ್ಬಿಡ್ತೀರಾ ಅಂತ ಹೇಳುವಂಥ ಒಂದು ಕಲ್ಪನೆ ಆಗಿ ಹೂವಾಗಿ ನನ್ನಲ್ಲಿಲ್ಲ. ಅದನ್ನು ಕೂಡ ಸತ್ಯ ಹೇಳ್ತೀನಿ. ಯಾಕೆಂದರೆ ನಾನು ಹುಟ್ಟಿದಾಗಿಂದ ರಾಜಕಾರಣವನ್ನು ನೋಡಿದ್ದೀನಿ. ಇವತ್ತು ಬಂದು ಇಲ್ಲಿ ಕೆಲಸ ಪಟ್ಟಿನಿ ಮಾಡಿ ಶ್ರಮಿಸಿ ಕಳೆದ ನಾಲ್ಕು ವರ್ಷದಿಂದ ಎಲ್ಲ ಜನರ ಮನೆ ಬಾಗಿಲು ಮುಟ್ಟುವಂಥ ಕೆಲಸವನ್ನು ಮಾಡಿ ನಮ್ಮೆಲ್ಲರ ಆಶೀರ್ವಾದದಿಂದ ಶಾಸಕನಾಗಿ ಆಯ್ಕೆಯಾಗಿ ರಾಜ್ಯ ಸರ್ಕಾರದಲ್ಲಿ ಗುರುತಿಸಿ ಇವತ್ತು ಬಹುಶಃ ಹಲವಾರು ಸರ್ಕಾರ ಎದುರಿಸ್ತಾ ಇರುವಂಥ ಎಲ್ಲ ಜಟಿಲವಾದ ಸಮಸ್ಯೆಗಳಿಗೆ ನನ್ನ ಬಳಸುವಂಥ ಒಂದು ವ್ಯವಸ್ಥೆ ನಿರ್ಮಾಣ ಆಗಿದೆ ಅಂತ ಹೇಳಿದ್ರೆ ನಾನು ಶ್ರಮೆ ಪಟ್ಟಿದ್ದೀನಿ. ಅದನ್ನು ಗುರುತಿಸಿ ನನಗೆ ಆಶೀರ್ವಾದ ಮಾಡಿ ಅಂತ ಕೇಳ್ತೀನಿ. ನಾನು ಬೆಂಬಲ ಅಂತ ಹೇಳಿದ್ರೆ ಏನೆಂದರೆ ಮಾನಸಿಕವಾಗಿ ನಮಗೆ ನನ್ನ ಜನ, ನಾನು ಇವತ್ತೊಂದು ಮಾತು ಬೆಳಗ್ಗೆ ಒಬ್ಬರು ಪತ್ರಕರ್ತರಿಗೆ ಹೇಳ್ತೀನಿ, ನನಗೆ ನೂರಿನ ನೂರಿನ ನೂರು ಜನ ಯಾರೂ ಕೂಡ ಬೆಂಬಲ ಸಿಗೋದಿಲ್ಲ, ಯಾರಿಗೂ ಸಿಗೋದಿಲ್ಲ, ಯಾರಿಗೂ ಸಿಗೋದಿಲ್ಲ. ದೇವ್ರಿಗೆ ಮಾತ್ರ ಸಿಗುತ್ತೆ, ಮನುಷ್ಯನಿಗೆ ಸಿಗೋಕ್ಕೆ ಸಾಧ್ಯ ಇಲ್ಲ. ಅದನ್ನು ನಾನು ಬಯಸೋದು ಇಲ್ಲ. ಆದರೆ ಅರವತ್ತಿಂದ ಎಪ್ಪತ್ತು ಭಾಗ ನನ್ನ ಜನ ನನ್ನ ಜೊತೆಗೆ ನಿಂತರೆ ಇನ್ನು ಉಳಿದ ಬರುವಂಥ ಹತ್ತು ಹದಿನೈದು ವರ್ಷಗಳಲ್ಲಿ ವಿರಾಜಪೇಟೆ ಕ್ಷೇತ್ರ ಕೊಡಗು ಜಿಲ್ಲೆಯ ಚಿತ್ರಣವನ್ನು ಬದಲಿಸಿಲ್ಲ ಅಂತ ಹೇಳಿದ್ರೆ ನೀವು ಅವತ್ತು ಬಂದು ನನ್ನ ಪ್ರಶ್ನೆ ಇಲ್ಲ. ಆದರೆ ಅದು ಅವಕಾಶ ಮಾಡಬೇಕಂತ ನಿಮ್ಮ ಕೈನಲ್ಲಿ. ನಾನೇನು ಮಾಡೋಕ್ಕಾಗತ್ತೆ? ನಾನು ಬಂದು ನಿಮ್ಮ ಮನೆಗೆ ಬಂದು ಮತ ಕೊಡ್ರಿ, ಸಹಕರಿಸಿ, ನಮ್ಮ ಅಭ್ಯರ್ಥಿನ ಗೆಲ್ಲಿಸಿ, ನನ್ನನ್ನು ಗೆಲ್ಲಿಸಿ, ನಮ್ಮನ್ನು ಗೆಲ್ಲಿಸಿ ಅಂತೇಳಿ ನಿಮ್ಮಲ್ಲಿ ಪ್ರಾರ್ಥನೆಯನ್ನು ಮಾಡ್ಕೋಬೋದು, ನಾವು ಮಾಡಿರೋಂಥ ಕೆಲಸವನ್ನು ಹೇಳ್ಬೋದು. ಅದು ಬಿಟ್ಟು ಬೇರೆ ನಾನೇನು ಮಾಡೋಕ್ಕಾಗತ್ತೆ? ಒತ್ತಾಯಪೂರ್ವಕವಾಗಿ ಬನ್ನಿ ಬನ್ನಿ ಅಂತ ಹೇಳಿ ಮತ ಹಾಕ್ಸೋಕ್ಕಾಗತ್ತಾ? ಆಗತ್ತೆ.
ನಾವು ಲೋಕಸಭಾ ಸ ಚುನಾವಣೆಯ ಸಂದರ್ಭದಲ್ಲಿ ನಾನು ಇಷ್ಟನ್ನೇ ಕೇಳಿದ್ದು, ಮಾಡಿರೋಂಥ ಕೆಲಸ ಮಾಡಿದ್ದೀವಿ, ಇದು ಏನೆಲ್ಲ ಅಭಿವೃದ್ಧಿ ಕಾಮಗಾರಿಗಳಾಗಿರಲಿಲ್ಲ ಅದನ್ನು ಕಳೆದ ಒಂದು ವರ್ಷದಲ್ಲಿ ಮಾಡಿದ್ದೀವಿ. ಈ ಅಭಿವೃದ್ಧಿ ಕಾಮಗಾರಿಗಳಿಗೆ ಕೈ ಜೋಡಿಸಿ ಸಹಾಯ ಮಾಡಿ. ನೀವೇನಿಲ್ಲಿ ಮತ ಹಾಕಿ ದೇಶದ ಚಿತ್ರಣನ ಬದಲಾಯಿಸೋಕ್ಕೆ ಸಾಧ್ಯ ಇಲ್ಲ. ದಯವಿಟ್ಟು ಇಲ್ಲಾಗಿರುವಂಥ ಪರಿಸ್ಥಿತಿ, ಕಳೆದ ಇಪ್ಪತ್ತು ವರ್ಷದಲ್ಲಿ ನಡೆದಿರುವಂಥ ರಾಜಕಾರಣ, ಕಳೆದ ಇಪ್ಪತ್ತು ವರ್ಷದಲ್ಲಿ ಆಗ್ತಾ ಇರುವಂಥ ಒಂದು ಪರಿಸ್ಥಿತಿ ಏನು ಇಲ್ಲಿ ನಿರ್ಮಾಣ ಆಗಿದೆ, ಅದನ್ನು ಬದಲಾಯಿಸುವಂಥ ಪ್ರಾಮಾಣಿಕ ಪ್ರಯತ್ನವನ್ನು ಮಾಡ್ತಾಯಿದ್ದೀನಿ. ಅದಕ್ಕೆ ಜೊತೆಗೆ ನಿಲ್ಲಿ ಅಂತ ಹೇಳುವಂಥ ಪ್ರಾರ್ಥನೆಯನ್ನು ಮಾಡ್ಕೊಂಡು ಬಂದೆ. ಜನ ಬೆಂಬಲಿಸಲಿಲ್ಲ, ಅದು ಅವ್ರಿಗೆ ಬಿಟ್ಟಿರೋಂಥ ವಿಚಾರ. ಜನ ಆದರೆ ಬೆಂಬಲಿಸಲಿಲ್ಲ. ಅದಕ್ಕೆ ನಾನು ಇವತ್ತು ಕೇಳಲಿಕ್ಕೆ ತಮ್ಮಲ್ಲಿ ಬಯಸ್ತಾ ಇದ್ದೀನಿ, ದಯವಿಟ್ಟು ಅವಕಾಶ ಒಂದು ಕೊಟ್ಟಿದ್ದೀರ, ಅವಕಾಶ ನೀವೇ ಕೊಟ್ಟಿರೋದು. ಈ ಅವಕಾಶವನ್ನು ಸಂಪೂರ್ಣವಾಗಿ ಬಳಸಬೇಕಾದ್ರೆ ನೀವು ಕೂಡ ಪೂರ್ಣ ಪ್ರಮಾಣದಲ್ಲಿ ಬೆಂಬಲಕ್ಕೆ ನಿಲ್ಲಬೇಕು. ಇವತ್ತು ಯಾರ್ಯಾರೋ ಹೇಳ್ತೆ ಈಗ ತಾವು ಶಾಲ ಹಾಕಿ ಹಿಂದೆ ಹಿಂದೆ ಇದೆಲ್ಲ ಸಿ ಇದು ಇಂಥದ್ರಿಂದ ಏನೂ ಸಿಗೋದಿಲ್ಲ ಯಾರಿಗೂ. ನಾನು ಯಾವುದೋ ಥರದ ಒಂದು ವ್ಯವಸ್ಥೆಯಲ್ಲಿ ರಾಜಕೀಯ ಏನು ನಡೀತಾ ಇಲ್ಲಿ ನೋಡ್ತಾ ಇದೀವಲ್ಲ, ಆ ಥರ ರಾಜಕಾರಣ ಮಾಡೋಕ್ಕೆ ಬಂದವನಲ್ಲ ನಾನು. ನನಗದರ ಅವಶ್ಯಕತೆ ಕೂಡ ಇಲ್ಲ. ಸಮಾಜದಲ್ಲಿ ಪ್ರಾಮಾಣಿಕತೆಯನ್ನೇ ಇಲ್ಲಿ ಏನು ಕಳೆದಾಕ್ಬಿಟ್ಟಿದ್ರು ಇವರು, ಅದನ್ನು ಮತ್ತೆ ಸ್ಥಾಪನೆ ಮಾಡಬೇಕು ಅಂತ ಬಂದಿದ್ದೀನಿ ನಾನು. ಜನರಲ್ಲಿ ಪ್ರಾಮಾಣಿಕತೆಯೇ ಇಲ್ಲದೆ ಆಗ್ಬಿಟ್ಟಿದೆ. ಸುಳ್ಳು, ದಗೆ, ಮೋಸ, ಭ್ರಷ್ಟಾಚಾರ ಇದನ್ನು ಮಾಡಿಕೊಂಡೇ ಮೇಲೆ ಬಂದ್ಬಿಡ್ತೀವಿ ಅಂತ ತಿಳ್ಕೊಬಿಟ್ಟಿದ್ದಾರೆ ಜನ. ಆ ರೀತಿ ಆಗೋದಿಲ್ಲ, ಅದರ ಅವಶ್ಯಕತೆ ಕೂಡ ಇಲ್ಲ. ಆದರೆ ಅದನ್ನು ನೀವು ಗುರುತಿಸ್ಬೇಕಲ್ಲ, ಯಾರು ನೀವೇ ಗುರುತಿಸ್ಬೇಕಲ್ಲ. ಆ ಕೆಲಸವನ್ನು ದಯವಿಟ್ಟು ಮಾಡಿ ಅಂತ ತಮ್ಮಲ್ಲಿ ನಾನು ಕಳಕಳೆಯಿಂದ ಕೇಳ್ಕೊಳ್ತಾ ಇದ್ದೀನಿ. ಒಳ್ಳೆಯದನ್ನು ಮಾಡೋಕ್ಕೆ ಪ್ರಯತ್ನವನ್ನು ಮಾಡ್ತಾಯಿದ್ದೀನಿ. ಎಲ್ಲವನ್ನು ಕೂಡ ಒಂದೇ ದಿವಸದಲ್ಲಿ, ಒಂದೇ ತಿಂಗಳಲ್ಲಿ, ಹತ್ತು ದಿವಸದಲ್ಲಿ ಬಗೆಹರಿಸ್ತೀನಿ ಅಂತ ಹೇಳಲಿಕ್ಕೆ ಸಾಧ್ಯ ಇಲ್ಲ, ಆಗೋದೂ ಇಲ್ಲ. ಸರ್ಕಾರದ ಮೇಲೆ ತನ್ನದೇ ಆದಂಥ ಒತ್ತಡಗಳಿದೆ, ನಮ್ಮ ಮೇಲೂ ಕೂಡ ಒತ್ತಡ ಅದೇ ಒತ್ತಡಗಳಿದೆ. ಇದರೆಲ್ಲ ಮಧ್ಯೆ ಹಲವಾರು ಕಾರ್ಯಕ್ರಮಗಳನ್ನು ತರ್ತಾ ಇದ್ದೀನಿ, ಹಲವಾರು ಕೆಲಸಗಳನ್ನು ಮಾಡಿದ್ದೇನೆ. ಆಗದೇ ಇದ್ದಂಥ ಈಗ ಮೊನ್ನೆ ಕಾವೇರಿ ಕಾಲೇಜಿನ ಸಂಸ್ಥೆ ತಂದೆಯಾದಂಥ ಇತಿಹಾಸ, ಹಲವಾರು ಸಾವಿರಾರು ಜನ ಅಲ್ಲಿ ಓದಿ ಇವತ್ತು ದೊಡ್ಡ ಭಾಳ ದೊಡ್ಡ ದೊಡ್ಡ ಸ್ಥಾನಗಳನ್ನು ಅಲಂಕರಿಸಿದಂಥವ್ರು ಇದ್ದಾರೆ ಆ ಶಾಲೆ, ಆ ಕಾಲೇಜಿನಲ್ಲಿ. ಅವರ ಆಸ್ತಿಯ ಕಂದಾಯ ದಾಖಲೆಯನ್ನು ಮೂವತ್ತು ವರ್ಷಗಳಿಂದ ಮಾಡಿರಲಿಲ್ಲ. ಯಾವ ಸಂಪೂರ್ಣವಾಗಿ ಬಿ ಜೆ ಪಿಯವರ ಹತ್ರ ಇರೋದು. ಆಡಳಿತ ಅವ್ರದ್ದು, ಶಾಸಕರು ಅವ್ರದ್ದು, ಸಂಸದರು ಅವ್ರದ್ದು, ಕಳೆದ ನಾಲ್ಕು ವರ್ಷ ಸರ್ಕಾರ ಅವ್ರದ್ದು. ಯಾಕಪ್ಪ ಮಾಡಲಿಲ್ಲ? ಕೇಳಬೇಕಲ್ಲ ನಾವು, ಯಾಕೆ ಮಾಡಲಿಲ್ಲ? ಇವತ್ತು ಹೇಗಾಯಿತು? ನನಗೇನು ಅವ್ರು ನನಗೇನು ಬೆಂಬಲ ಕೊಟ್ಟಿಲ್ಲ ಅವರು. ನನಗೇನು ಅವ್ರು ಬಂದು ಜೊತೆಗೆ ನಿಂತು ನನ್ನ ಚುನಾವಣೆ ನಾನು ಇದು ಕೆಲಸ ಮಾಡಿದ ಮೇಲೆ ಹೋಗಿ ಶಿಕ್ಷಕರ ಕ್ಷೇತ್ರದಲ್ಲಿ ಸಹಾಯ ಮಾಡಿ ಅಂತ ಕೇಳಿದ್ರು ಮಾಡಲಿಲ್ಲ ಅವರು. ಆದರೆ ಕೆಲಸ ಮಾಡೋದು ನನ್ನ ಧರ್ಮ.
ನನ್ನ ಜಾಗದಲ್ಲಿ ಬಾ ಬಿ ಜೆ ಪಿ ಅವರ ನಾಯಕರಿದ್ದಿದ್ದರೆ ಖಂಡಿತವಾಗಿ ಮಾಡ್ತಾ ಇರಲಿಲ್ಲ, ಬರೆದಿಟ್ಕೊಬಿಡಿ. ಆದರೆ ನಾನು ಆ ಥರ ಮಾಡೋಕ್ಕೆ ಹೋಗೋದಿಲ್ಲ. ಒಳ್ಳೆಯದನ್ನು ಮಾಡೋಣ. ಜನರಿಗೆ ಇವತ್ತು ಸ್ಪೋರ್ಟ್ಸ್ ಹಾಸ್ಟೆಲ್ ಪೊನ್ನಂಪೇಟೆಯಲ್ಲಿ ಹೆಚ್ಚುವರಿ ಸೀಟ್ಗಳನ್ನು ಮಾಡಿ ಹದಿನೇಳು ಮಕ್ಕಳಿಗೆ ಇವತ್ತು ಅವಕಾಶವನ್ನು ಮಾಡಿಕೊಟ್ಟಿದ್ದೀವಿ. ಯಾಕೆ ಇಷ್ಟು ವರ್ಷ ಆಗಿರಲಿಲ್ಲ? ಇದೆಲ್ಲ ಕೇಳಬೇಕಲ್ಲ ನೀವು. ಈ ಪ್ರಶ್ನೆಗಳನ್ನು ನಿಮ್ಮನ್ನೇ ನೀವು ಕೇಳಬೇಕಲ್ಲ. ಇದು ಕೇಳಿ ಈ ಉತ್ತರದಲ್ಲಿ ನನ್ನ ಯಾವ್ದಾರೇ ಪಾತ್ರದಿಂದ, ನನ್ನ ಕೆಲಸಗಳಿಂದ ಇದಾಗ್ತಾಯಿದೆ ಅಂತೇಳಿ ನಿಮ್ಮ ಮನಸ್ಸಿಗೆ ಅನಿಸಿದ್ರೆ ಜೊತೆಗೆ ಬನ್ನಿ, ಜೊತೆಗೆ ನಿಲ್ಲಿ, ಒಳ್ಳೆ ಕೆಲಸ ಮಾಡಿ. ನೀವು ಬರಲಿಲ್ಲ, ದೂರ ಉಳ್ಕೊಂಬಿಟ್ರ. ಈಗ ನಾನು ನನ್ನ ಚುನಾವಣೆಗೆ ಹೋದಂಥ ಸಂದರ್ಭದಲ್ಲಿ ಯಾರು ಬಂದು ನನ್ನ ಹತ್ರ ಜೊತೆಯಲ್ಲಿ ನಿಂತು ಅವ್ರು ನೋಡಿದಾರೆ ನಾನು ಏನು ಹೋರಾಟವನ್ನು ಮಾಡಿ ಅವ್ರಿಗೆ ಸಹಾಯ ಮಾಡಿದ್ದೀನಿ ಅಂತ. ಅವರು ಭಾರತೀಯ ಜನತಾ ಪಕ್ಷದ ಬೂತಲ್ಲಿ ನಿಂತಿದ್ದರು. ನಾನು ಓಟ್ ಹಾಕೋದು ಬೇಡ, ಆ ಬೂತಲ್ಲಿ ನಿಂತು ಕೆಲಸ ಮಾಡ್ತಾಯಿದ್ರು ನನ್ನ ವಿರುದ್ಧ. ಅದಕ್ಕೆ ಸಾಮಾನ್ಯವಾಗಿ ಮನುಷ್ಯನಿಗೆ ಏನಪ್ಪ ಇದು ಅಂತ ಅನಿಸ್ತದೆ. ನನಗೆ ಅದೆಲ್ಲ ಎನ್ಸೋದಿಲ್ಲ ನನಗೆ, ಯಾಕಂದ್ರೆ ನಾನು ಒಳ್ಳೆಯದೇ ಮಾಡೋಕ್ಕೆ ಬಂದಿರೋದು. ಒಂದಲ್ಲ ಒಂದು ದಿವಸ ಜನ ಈ ಒಳ್ಳೆತನನ ಗುರುತಿಸ್ತಾರೆ, ಈ ಪ್ರಾಮಾಣಿಕತೆಯನ್ನು ಗುರುತಿಸ್ತಾರೆ, ನಾನು ಮಾ ನನ್ನಲ್ಲಿರುವ ಬದ್ಧತೆಯನ್ನು ಗುರುತಿಸ್ತಾರೆ ಅಂತ ಹೇಳುವಂಥ ವಿಶ್ವಾಸ, ನಂಬಿಕೆ ನನಗಿದೆ. ಆ ರೀತಿಯಾದಂಥ ಒಂದು ಸಹಕಾರವನ್ನು ನಿಮ್ಮಿಂದ ಬಯಸ್ತಾ ಇದ್ದೀನಿ. ನನ್ನ ಊರಿನ ನಮ್ಮ ಇಲ್ಲೇ ಇರೋ ನಾನು ನೂರು ಸತಿ ಹೇಳಿದ್ದೀನಿ. ಈಗ ಯಾರು ಕೂಡ ಚುನಾವಣೆಯಲ್ಲಿ ಬೆಳ್ಳೂರು ಬೂತ್ನಲ್ಲಿ ನನಗೆ ಹೆಚ್ಚು ಮತ ಸಿಗಲ್ಲ ಅಂತ ಹೇಳಿದ್ರೆ ಯಾವ ರೀತಿ ಇದನ್ನು ಜೀರ್ಣಿಸ್ಕೊಳಕ್ಕಾಗತ್ತೆ ಹೇಳಿ? ಏನಿದರ ಅರ್ಥ ಏನು ಅಂತಲೇ ನನಗೆ ಗೊತ್ತಾಗೋದಿಲ್ಲ. ಎಲ್ಲರಾಗಕ್ಕೆ ಸಾಧ್ಯ ಇದ್ದ? ಆದರೆ ಅದಾಗಿದೆ, ಅದೇ ಪರಿಸ್ಥಿತಿ. ಅದನ್ನು ಬಂದು ಯಾವುದೋ ಒಂದು ನೋಡಿ, ಯಾವುದೋ ಒಂದು ಪುಟ್ಟಾನಲ್ಲಿ ಎಂಟು ಬೆಳೆಗಾರರ ಮೇಲೆ ಕೇಸಾಯಿತು. ನನಗೇನು ಸಂಬಂಧ ಇಲ್ಲ ಕೇಸ್ಗೆ. ಅವ್ರು ನನ್ನ ಹತ್ರ ಬಂದರು. ನಾನು ಪರಿಗಣನೆ ಮಾಡಿದಾಗ ಅದು ಸುಳ್ಳು ಕೇಸು, ಅದು ಸುಳ್ಳು ಕೇಸನ್ನು ದಾಖಲೆ ಮಾಡಿದೆ ಕೃಷ್ಣಪ್ಪ ಅವರೇ. ಸುಳ್ಳು ಅಂದಾಗ ಯಾರೇ ಇರಲಿ ಅವ್ರಿಗೆ ರಕ್ಷಣೆಯನ್ನು ಮಾಡಬೇಕು ಅಂಥೇಳಿ ನಾನು ಅವ್ರಿಗೆ ರಕ್ಷಣೆ ಕೊಟ್ಟು ಅವರ ಪರಿ ಅವರ ಸಮ ಸಮಸ್ಯೆಯನ್ನು ಬಗೆಹರಿಸಿ ಅವರು ಬಂದು ನನಗೆ ಹಾರ ಹಾಕಿ ಶಾಲು ಹಾಕಿ ನನಗೆ ಗಿಫ್ಟ್ ಕೊಟ್ಟು ಧನ್ಯವಾದಗಳನ್ನ ಹೇಳಿ ಅವರು ಹೋಗ್ತಾ ಇದ್ದಾರೆ. ಇವರು ನಾ ಅದ್ರ ಅದರಲ್ಲಿ ನನ್ನ ವಿರುದ್ಧ ಪ್ರತಿಭಟನೆ ಮಾಡ್ತಾಯಿದ್ದಾರೆ. ಪುನಃ ಅಧಿಕಾರ ಅಂತ ನಾನು ಕೇಸ್ ನಾನು ಕೇಸ್ ಬಗೆಹರಿಸಿದವನು ನಾನು. ಯಾರು ನೊಂದವರಿದ್ದಾರೆ, ಯಾರು ಆರೋಪಿಗಳಾಗಿ ಅಲ್ಲಿ ಗುರುತಿಸ್ಪಟ್ಟಿದ್ದಾರೆ, ಪಾಪ ಅವರು ಅಮಾಯಕರು, ಅವ್ರಿಗೆ ಆರೋಪಿ ಸ್ಥಾನದಲ್ಲಿ ಇಟ್ಟಿದ್ದಾರೆ, ಅವ್ರು ನನ್ನ ಜೊತೆ ಬಂದಿದ್ದಾರೆ. ಈ ಪ್ರಕರಣದಲ್ಲಿ ನನ್ನ ಧಿಕ್ಕಾರ ಅಂತ ವಿರಾಜಪೇಟೆಯಲ್ಲಿ ಕೂಗ್ತಾ ಇದ್ದಾರೆ ಇವರು. ಅಂದರೆ ಏನು ಇದು? ಅದಕ್ಕೆ ಇದಕ್ಕೆಲ್ಲ ಒಂದು ಅರ್ಥ ಇತಿಮಿತಿ ಇರಬೇಕಲ್ಲ. ಏನು ಬೇಕಾದ್ರೆ ಮಾಡ್ಕೊಂಡು ಹೋಗ್ಬೋದು ಅಂತ ಅರ್ಥನಾ? ಅದರಿಂದ ಇದನ್ನು ಕ್ಷೇತ್ರದ ಜನತೆ, ತಾವು ಮಹಾಜನರು, ಸಿ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಕೊನೆಗೆ ತೀರ್ಪುದಾರರು ನೀವೇ. ನಾವೇನು ಮಾಡಿದ್ರು ಕೊನೆಗೆ ಬಂದು ನಿಮ್ಮ ಕೈಯಲ್ಲಿ ನೋಡಿ ಸ್ವಾಮಿ, ನೀವು ಇಷ್ಟೆಲ್ಲ ಮಾಡಿದ್ದೀವಿ, ಆಶೀರ್ವಾದ ಮಾಡ್ತೀರಾ ಬಿಡ್ತೀರಾ ಅಂತ ಹೇಳುವಂಥ ತೀರ್ಮಾನ ನಿಮ್ಮದು ಅಂತಲೇ ನಾವು ಕೇಳಬೇಕಾಗುತ್ತೆ.
ಆ ಸಂದರ್ಭದಲ್ಲಿ ನೀವು ಆಶೀರ್ವಾದ ಮಾಡಿದ್ರೆ ಇನ್ನಷ್ಟು ಕೆಲಸವನ್ನು ಮಾಡಲಿಕ್ಕೆ ಅವಕಾಶ ಆಗ್ತದೆ, ಇನ್ನಷ್ಟು ಅಭಿವೃದ್ಧಿಯನ್ನು ಮಾಡಲಿಕ್ಕೆ ಅವಕಾಶ ಆಗುತ್ತೆ. ಭಾಳಷ್ಟು ಕೆಲಸಗಳು ಮಾಡುವಂಥದ್ದಿದೆ. ನಾಲ್ಕು ವರ್ಷದ ಸರ್ಕಾರ ಇದೆ. ನಮ್ಮ ಊರಿಗೆ, ನಾಡಿಗೆ ಒಳ್ಳೆಯದನ್ನು ಮಾಡಬೇಕು. ಇಲ್ಲಿಯ ಪರಿಸ್ಥಿತಿ ಪರಿಸ್ಥಿತಿ ಪರಿಸರವನ್ನು ಉಳಿಸ್ಬೇಕು. ಇಲ್ಲಿಯ ಕಾಡು, ಜಲ, ನದಿ ಇದನ್ನೆಲ್ಲ ಉಳಿಸ್ಬೇಕು. ನಾಡಿದ್ದು ನನ್ನ ಜನ್ಮದಿನದ ಆಚರಣೆ ಮಾಡಬೇಕು ಅಂತ ಎಲ್ಲರೂ ಹೇಳಿದಾಗ ನಾನು ಹೇಳಿದೆ, ಸಾಮಾಜಿಕ ಕಾರ್ಯಕ್ರಮವನ್ನು ಮಾಡಿ, ಸಾಮಾಜಿಕ ಕಾರ್ಯಕ್ರಮವನ್ನು ಮಾಡೋಣ. ತಲಕಾವೇರಿಯಿಂದ ಹಿಡಿದು ಐವತ್ತೊಂಬತ್ತು ನಮ್ಮ ಪಂಚಾಯಿತಿಯಲ್ಲಿ ರಸ್ತೆ ಬದಿನಲ್ಲಿರೋ ತ್ಯಾಜ್ಯವನ್ನು ತೆಗೆಯುವಂಥ ಕೆಲಸ ಮಾಡೋಣ, ಅದನ್ನು ಕ್ಲೀನ್ ಮಾಡೋಣ ಅಂತ ಹೇಳುವಂಥ ಸಲಹೆಯನ್ನು ಕೊಟ್ಟೆ. ಎಲ್ಲ ನಮ್ಮ ಪಕ್ಷದವರು ಒಪ್ಕೊಂಡು. ಯಾಕಪ್ಪ ಮಾಡಬೇಕು? ಒಂದು ಸಂಧಿ ತಾವೇ ಕೇಳ್ಕೊಳ್ಳಿ, ಈ ತ್ಯಾಜ್ಯವನ್ನು ಕ್ಲೀನ್ ಮಾಡೋದ್ರಿಂದ ಎಲ್ಲಿ ಜನ ಬಂದು ಓಟ್ ಹಾಕ್ಬಿಡ್ತಾರಾ? ಅದೇ ಇದು ಕಾಳಜಿ, ಕಾಳಜಿ, ಇದು ಸಾಮಾಜಿಕ ಕಾಳಜಿ, ಸಮಾಜದ ಪರ ಇರುವಂಥ ಚಿಂತನೆ. ಇದನ್ನು ಗುರುತಿಸುವಂಥ ಕೆಲಸ ದಯವಿಟ್ಟು ಮಾಡಿ. ಎಲ್ಲ ಅಭಿವೃದ್ಧಿ ಕೆಲಸವನ್ನು ಮಾಡಿ ಇದರ ಬದಲಾವಣೆ ಸಿಂಗಾಪುರ್ ಮಾಡೋದಕ್ಕೆ ಸಾಧ್ಯ. ಆದರೆ ಜನ, ಅವರ ಚಿಂತನೆ, ಅವರ ಮುಂದಿನ ಬದುಕು, ನಮ್ಮ ಮುಂದಿನ ಪೀಳಿಗೆಯ ಚಿಂತನೆ, ಇದನ್ನು ಬದಲಾಯಿಸುವಂಥದ್ದು ಕೂಡ ನಮ್ಮ ಜವಾಬ್ದಾರಿಯಾಗಿರುತ್ತೆ. ಪ್ರಾಮಾಣಿಕತೆಯನ್ನು, ಬದ್ಧತೆಯನ್ನು ಒಂದು ಸಮಾಜದಲ್ಲಿ ಮತ್ತೆ ತರುವಂಥ ಕೆಲಸಕ್ಕೆ ತಾವೆಲ್ಲರೂ ಕೂಡ ಕೈ ಜೋಡಿಸಿ ಸಹಕರಿಸಿ ನನಗೆ ಬೆಂಬಲವನ್ನು ಕೊಡಿ, ನಮ್ಮವ್ರಿಗೆ ಪಕ್ಷದ ಎಲ್ಲ ನಾಯಕರಿಗೆ ಬೆಂಬಲವನ್ನು ಕೊಡಿ. ಮುಂದೆ ಚುನಾವಣೆಗಳು ಬರ್ತಾಯಿದೆ. ಲೋಕಸಭಾ ಚುನಾವಣೆ ಆಯಿತು. ಹಲವು ಕಾರಣಾಂತರಗಳಿಂದ, ಹಲವಾರು ತಮ್ಮದೇ ಆದಂಥ ಕಾರಣಗಳಿಂದ ತಾವು ತಮ್ಮ ಮತಗಳನ್ನು ಚಲಾಯಿಸಿದ್ದೀರಿ. ಅದ್ರ ಬಗ್ಗೆ ನಾನು ಮಾತಾಡೋಕ್ಕೆ ಹೋಗೋದಿಲ್ಲ. ಆದರೆ ಬರುವಂಥ ಬ್ಯಾಂಕಿನ ಚುನಾವಣೆ ಇದೆ, ಸಹಾಯ ಮಾಡಿ. ಏನು ನಾವು ಈಗ ನಮ್ಮವರು ಗೆದ್ದು ಬಂದರೆ ಸರ್ಕಾರ ಇದ್ದಂಥ ಸಂದರ್ಭದಲ್ಲಿ, ಶಾಸಕ ಇದ್ದ ಸಂದರ್ಭದಲ್ಲಿ ಇನ್ನಷ್ಟು ಹೆಚ್ಚು ಕೆಲಸ ಮಾಡಲಿಕ್ಕೆ ಸಾಧ್ಯ ಆಗುತ್ತಾ ಆಗಲ್ವಾ ಅಂತ ಹೇಳೋ ತೀರ್ಮಾನ ನೀವು ತಗೊಳ್ಳಿ. ಸಹಾಯ ಮಾಡಿ, ನಮ್ಮ ಅಭ್ಯರ್ಥಿಯನ್ನು ಗೆಲ್ಲಿಸ್ಕೊಡಿ. ತಾಲೂಕು ಪಂಚಾಯತ್ ಚುನಾವಣೆ ಇದೆ, ಜಿಲ್ಲಾ ಪಂಚಾಯತ್ ಚುನಾವಣೆ ಇದೆ, ಎಲ್ಲದರಲ್ಲೂ ಕೂಡ ದಯವಿಟ್ಟು ಕೈ ಜೋಡಿಸಿ ಕೆಲಸ ಮಾಡಿ. ಯಾವುದೋ ಸುಳ್ಳನ್ನು ಹರಡಿಸ್ತಾ ಇರ್ತಾರೆ ಸಾಮಾಜಿಕ ಜಾಲತಾಣದಲ್ಲಿ, ಹಂಗಾಗಿತ್ತು, ಆಕಾಶ ಬಿದ್ದೋಯ್ತು, ಇವ್ರು ಬಂದ್ಬಿಟ್ರೆ ಹಿಂಗೆ ಈಗ ಆಯಿತು. ನಾನು ಚುನಾವಣೆ ಪ್ರಚಾರದಲ್ಲಿ ಹೇಳಿದ್ರಲ್ಲ, ಏನನ್ನ ಹೇಳಿದ್ರೆ ಇವತ್ತು ನಾವು ಮಾತಾಡೋಕ್ಕೆ ಆಗಲ್ಲ. ನಾನು ಯಾವುದಕ್ಕೂ ಉತ್ತರ ಕೊಡಲಿಲ್ಲ, ಯಾಕಂದರೆ ಕೊನೆಗೆ ಜನ ಉತ್ತರ ಕೊಡೋರು. ಏನಾಯ್ತು ಇವತ್ತು? ಏನಾರು ಆ ಥರ ಆಯ್ತಾ? ಯಾರನ್ನಾರೇ ದೂರ ಇಟ್ಟು ನಾನು ಇವತ್ತು ಕೆಲಸ ಮಾಡ್ತಾಯಿದ್ದೀನ? ಅತಿ ಹೆಚ್ಚು ಸಂಖ್ಯೆಯಲ್ಲಿ ಪಾಪ ಪಾಪ ನಮ್ಮ ಕಾರ್ಯಕರ್ತರಿಗೆ ನನ್ನ ಭೇಟಿ ಮಾಡೋಕ್ಕಾಗ್ತಾಯಿಲ್ಲ, ಬೇರೆ ಜನ ಬಂದು ಭೇಟಿ ಮಾಡಿ ಅವ್ರ ಕೆಲಸಗಳನ್ನ ಮಾಡಿಸ್ಕೊಂಡು ಹೋಗ್ತಾಯಿದ್ದಾರೆ. ಅದು ಅದು ಆ ಥರ ಕೆಲಸ ಮಾಡ್ತಾಯಿದೆ. ದಯವಿಟ್ಟು ಅದರಿಂದ ತಮ್ಮಲ್ಲಿ ಎಲ್ಲರೂ ಕೂಡ ಮತ್ತೊಮ್ಮೆ ಸ್ವಾಗತವನ್ನು ಬಯಸ್ತೇನೆ. ತಮಗೆ ಪಕ್ಷದಲ್ಲಿ ನಿಮಗೆ ಒಳ್ಳೆಯ ಅವಕಾಶಗಳು ಸಿಕ್ಕಲಿ, ಜೊತೆಗೆ ನಿಲ್ಲಿ. ಅಂದರೆ ನಿಮ್ಮ ಸಹಾಯ, ನಿಮ್ಮ ಸಹಕಾರ, ನಿಮ್ಮ ಬೆಂಬಲನೇ ನನ್ನ ಶಕ್ತಿ. ನಾನು ವಿಧಾನಸಭೆಗೆ ಹೋದಂಥ ಸಂದರ್ಭದಲ್ಲಿ ಮಾಧ್ಯಮಗಳಿಗೆ ಹೇಳಿದೆ, ನಾನು ಒಬ್ಬನೇ ಹೋಗ್ತಾಯಿಲ್ಲ ವಿಧಾನಸಭೆಗೆ, ಸಂಪೂರ್ಣ ನಮ್ಮ ಎರಡೂವರೆ ಲಕ್ಷ ವಿರಾಜಪೇಟೆ ಕ್ಷೇತ್ರದ ಜನತೆಯನ್ನು ನನ್ನ ಹೆಗಲಲ್ಲಿ, ಹೃದಯದಲ್ಲಿ ಎತ್ಕೊಂಡು ಹೋಗ್ತಾ ಇದ್ದೀನಿ.
ಅದೇ ರೀತಿ ತಾವು ಕೂಡ ತಮ್ಮ ಆಲೋಚನೆಗಳಲ್ಲಿ, ತಮ್ಮ ಚಿಂತನೆಯಲ್ಲಿ ನನ್ನ ಬಗ್ಗೆ ಅದೇ ರೀತಿ ತಾವು ಕೂಡ ಆಲೋಚನೆಯನ್ನು ಮಾಡಿ ಜೊತೆಗೆ ನಿಲ್ಲಿ. ಒಳ್ಳೆಯ ಒಂದು ಕ್ಷೇತ್ರವನ್ನು ಕಟ್ಟೋಣ, ಒಳ್ಳೆಯ ಕೊಡಗು ಜಿಲ್ಲೆಯನ್ನು ಕಟ್ಟೋಣ. ಹಳೆ ಕಾಲದಲ್ಲಿ ಯಾವ ರೀತಿ ಇತ್ತು ಅದೇ ರೀತಿ ಮತ್ತೆ ಈ ಈ ಒಂದು ನಾಡನ್ನು ನಿರ್ಮಾಣ ಮಾಡಿ ನಮ್ಮ ಮಕ್ಕಳಿಗೆ, ಮೊಮ್ಮಕ್ಕಳಿಗೆ ಅದನ್ನು ಅನುಭವಿಸುವಂಥ ಅವಕಾಶವನ್ನು ನಾವೆಲ್ಲ ಸೇರಿ ಮಾಡಿಕೊಡೋಣ. ಕೈ ಜೋಡಿಸಿ ಕೆಲಸ ಮಾಡಿ ಅಂತ ತಮ್ಮಲ್ಲೆಲ್ಲರಿಗೂ ಮತ್ತೊಮ್ಮೆ ಮನವಿಯನ್ನು ಮಾಡಿ, ಇಷ್ಟು ಸ್ವಲ್ಪ ತಡವಾಗಿ ಬರಲಿಕ್ಕೆ ಕಾರಣ ತುಂಬ ಇದೆ, ಆದರೂ ಕೂಡ ತಡವಾಗಿ ಬಂದಿದ್ದಕ್ಕೆ ತಮ್ಮೆಲ್ಲರ ಶ್ರಮೆಯನ್ನು ಕೋರಿ ಇಲ್ಲಿ ಬಂದು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದಂಥ ಎಲ್ಲರಿಗೂ ಕೂಡ, ಅದರಲ್ಲಿ ಹೆಚ್ಚಾಗಿ ನಮ್ಮ ಸೋಮಯ್ಯ ಅಂಕಲ್ ಅವರು ನನ್ನ ಬಹುಶಃ ನಮ್ಮ ತಂದೆಯವರು ತೀರ್ಕೊಂಡಿದ ಮೇಲೆ ಯಾವುದಾರೇ ಸಮಸ್ಯೆ ಬಂದಾಗ ನಾನು ಯಾರನ್ನಾರೇ ಮಾತಾಡಿಸ್ಬೇಕು ಅಂತ ಅನ್ನಿಸಿದ್ರೆ ಮಾತಾಡ್ಸೋಕ್ಕಾಗಲ್ಲ ಹೆಚ್ಚಾಗಿ, ಯಾಕಂದರೆ ಸಮಯ ಇರಲ್ಲ. ನಾನು ಅವ್ರ ಬಗ್ಗೆನೇ ಯೋಚನೆ ಮಾಡೋದು. ಇವತ್ತು ಅವರು ತಮ್ಮ ಕಾರಿಂದ ಇಳೀತಾ ಇದ್ದಂಗೆ ಎ ಕೆ ಸುಬ್ಬಯ್ಯನವ್ರು ನೋಡ್ದಂಗೆ ಆಯ್ತು ನಿನ್ನ ನೋಡಿದಾಗ ಅಂತ ಹೇಳುವಂಥ ಮಾತನ್ನು ಹೇಳೋದು. ಆ ರೀತಿಯಾದಂಥ ಬಾಂಧವ್ಯತೆ ನನಗೆ ಇಲ್ಲಿಯ ಜನರ ಜೊತೆ, ಈ ನಾಡಿನ ಜನರ ಜೊತೆ ಇದೆ. ಅದನ್ನು ಉಳಿಸ್ಕೊಂಡು ನಾವೆಲ್ಲರೂ ಕೂಡ ಕೆಲಸವನ್ನು ಮಾಡೋಣ ಅಂತ ಮತ್ತೊಮ್ಮೆ ಹೇಳಿ ತಮಗೆಲ್ಲರಿಗೂ ಕೂಡ ವಂದಿಸಿ ನನ್ನ ಮಾತನ್ನು ಮುಗಿಸ್ತೀನಿ. ನಮಸ್ಕಾರ.